ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ಕುಟುಂಬದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸೇರುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕುಟುಂಬದಲ್ಲಿ ಒಟ್ಟಿಗೆ ಸೇರುವ ಕನಸು ಅಂದರೆ ಅದು ಒಳ್ಳೆಯ ಶಕುನ ಅಥವಾ ಕೆಟ್ಟ ಶಕುನ ಕೂಡ ಆಗಿರ್ಬೋದು. ಕುಟುಂಬದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಇದ್ದು ಅವರು ಬೇಜಾರಲ್ಲಿ ಇದ್ದಾರೆ ಅಂತಾದರೆ ಇದರರ್ಥ ನಿಮ್ಮ ಕುಟುಂಬದಲ್ಲಿ ಏನಾದರೂ ಸಾವು ಸೇರಿದಂತೆ ಕುಟುಂಬದಲ್ಲಿ ದುಃಖದ ಘಟನೆ ನಡೆಯುತ್ತೆ ಅಂತ ಅರ್ಥ. ಮುಂದಿನ ದಿನಗಳಲ್ಲಿ ನೀವು ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ ಅಂತ ಅರ್ಥ. ಅದೇ ರೀತಿಯಲ್ಲಿ ಕುಟುಂಬದಲ್ಲಿ ಒಟ್ಟಿಗೆ ಸೇರುವುದು ಮತ್ತು ಅವರು ಸಂತೋಷದಿಂದ ಇದ್ದಾರೆ ಅಂತಾದರೆ ಯಾರಾದರೂ ಮಗುವಿನ ಜನನ ಅಥವಾ ಯಾರದಾದ್ರೂ ಮದುವೆ ಅಥವಾ ಯಾರದಾದ್ರೂ ಯಶಸ್ಸು ಎಂಬ ಅರ್ಥವನ್ನು ನೀಡುತ್ತೆ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕುಟುಂಬದ ಬಗ್ಗೆ ಕನಸು ಕಾಣುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಕುಟುಂಬದ ಸಭೆಯ ಕನಸು ಮತ್ತು ನೀವು ಆ ಕನಸಲ್ಲಿ ಇರುವುದಿಲ್ಲ ಅಂತ ಭಾವಿಸ್ತಾ ಇದ್ದರೆ ಅಥವಾ ನೀವು ದುಃಖಿತ ಕುಟುಂಬ ಸದಸ್ಯರನ್ನು ಮಾತ್ರ ನೋಡುತ್ತೀರಾ ಅಂತ ಆದರೆ, ಕನಸಲ್ಲಿ ನೀವೇ ಇಲ್ಲ ಅಂದರೆ ಇದರರ್ಥ ಮುಂದಿನ ದಿನಗಳಲ್ಲಿ ನಿಮಗೆ ಏನಾದರೂ ಕೆಟ್ಟದ್ದು ಸಂಭವಿಸುತ್ತೆ. ಎರಡನೆಯದಾಗಿ, ಕುಟುಂಬವು ಒಟ್ಟಿಗೆ ಸೇರುವುದು ಮತ್ತು ಅಲ್ಲಿ ನೀವು ಪಾರ್ಟಿಯನ್ನು ಅಥವಾ ಆಕಾಶ ಬುಟ್ಟಿಗಳು ಅಥವಾ ನಗು ಅಥವಾ ಬಣ್ಣ ಬಣ್ಣದ ಸ್ಥಳಗಳನ್ನು ನೋಡುವುದು ಅಂದರೆ ಇದು ತುಂಬ ಸಂತೋಷದ ಸುದ್ದಿಯನ್ನು ಕೇಳುತ್ತೀರಾ ಅಂತ ಅರ್ಥ. ಇದರರ್ಥ ಬಹಳ ಸಮಯದ ನಂತರ ಯಾರಾದರೂ ಹಿಂತಿರುಗುವುದು. ಇನ್ನು ಕನಸು ಅಂದರೆ ಕುಟುಂಬದಲ್ಲಿ ಹೆಚ್ಚುವರಿ ಸದಸ್ಯ ಅಂದರೆ ಮಗುವಿನ ಜನನ. ಮೂರನೆಯದಾಗಿ, ಕುಟುಂಬ ಕೂಟದ ಕನಸುಗಳು ಮತ್ತು ನೀವು ಇಷ್ಟಪಡದ ವ್ಯಕ್ತಿಯನ್ನ ನೀವು ನೋಡುತ್ತೀರಾ ಅಂದರೆ ಪ್ರಮುಖ ಕೌಟುಂಬಿಕ ವಿಷಯದಲ್ಲಿ ನಿಮ್ಮ ಆಕ್ಷೇಪಗಳು ಅಥವಾ ಸಲಹೆಗಳನ್ನು ಕಡೆಗಣಿಸಲಾಗುತ್ತೆ ಅಂತ ಅರ್ಥ. ಇನ್ನು ನೀವು ಕನಸಲ್ಲಿ ಯಾಕೆ ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿದ್ದೀರಾ ಅಂತ ಕನಸು ಕಾಣ್ತೀರಾ ಅಂದರೆ ಅದು ನಿಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಿರುತ್ತೆ. ಅಂತಹ ವ್ಯಾಖ್ಯಾನಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ, ಏಕತೆಯ ಬಯಕೆ. ನಿಮ್ಮ ಕುಟುಂಬದೊಂದಿಗೆ ನಿಕಟ ಸಂಪರ್ಕಕ್ಕಾಗಿ ನೀವು ಆತುರಿಯುತ್ತಾ ಇರ್ಬೋದು. ಸಂಬಂಧಗಳನ್ನು ಸರಿಪಡಿಸಲು ಬಯಸುತ್ತೀರಾ ಅಥವಾ ಕಳೆದ ಸಮಯಗಳ ಬಗ್ಗೆ ಗೃಹ ವಿರಹವನ್ನು ಅನುಭವಿಸಬಹುದು. ಎರಡನೆಯದಾಗಿ, ಬೆಂಬಲ ಮತ್ತು ಭದ್ರತೆ. ಇನ್ನು ಅಂತಹ ಕನಸುಗಳು ಬೆಂಬಲ, ಭದ್ರತೆ ಮತ್ತು ಸೌಕರ್ಯದ ಅಗತ್ಯವನ್ನು ಸೂಚಿಸಬಹುದು. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ನೀವು ಸವಾಲನ್ನು ಎದುರಿಸ್ತಾ ಇರುವ ಅವಧಿಯಾಗಿದ್ದರೆ ಇಂತಹ ಕನಸುಗಳು ಬೀಳುವುದು ಸಹಜ. ಮೂರನೆಯದಾಗಿ, ಪ್ರಸ್ತುತ ಈವೆಂಟ್ ಅಂದರೆ ನಿಮ್ಮ ಕುಟುಂಬದಲ್ಲಿ ಏನಾದರೂ ಈವೆಂಟ್ಗಳು ಬರುವುದಿದೆ ಅಥವಾ ಏನಾದರೂ ಫಂಕ್ಷನ್ಗಳು ಬರ್ತಾ ಇದ್ದರೆ ಇಂತಹ ಕನಸುಗಳು ಬೀಳುವುದು ಸಹಜ. ನಾಲ್ಕನೆಯದಾಗಿ, ಸಂಘರ್ಷ ಪರಿಹಾರ. ನಿಮ್ಮ ಕುಟುಂಬದಲ್ಲಿ ಏನಾದರೂ ವಿವಾದಗಳಿದ್ರೆ ಅಂದರೆ ಜಗಳ, ಸಂಘರ್ಷಗಳು ಇದ್ದರೆ ಅದನ್ನು ಪರಿಹರಿಸಲು ಮತ್ತು ಶಾಂತಿಯನ್ನು ಕಂಡುಕೊಳ್ಳಲು ನೀವು ಬಯಸ್ತಾ ಇದ್ದರೆ ಈ ರೀತಿ ಕನಸು ಬೀಳುತ್ತೆ.